ಚಾರ್ವಿಕ್, ಇಲ್ಲಿ ಐತ್ವದ ಅಕ್ಷರಗಳನ್ನು ಎರಡು ಸಾಲುಗಳಲ್ಲಿ ಹರಡಿದ್ದೀನಿ, ಮಧ್ಯದಲ್ಲಿ ಖಾಲಿ ಬಿಟ್ಟಿದ್ದೀನಿ. ಈ ಖಾಲಿ ಬಿಟ್ಟಿರೋ ಜಾಗದಲ್ಲಿ ನೀನು ಒಂದು ಅಕ್ಷರ ಇಡ್ತಾ ಹೋಗ್ಬೇಕು. ಹೀಗೆ 8 ಅಕ್ಷರಗಳನ್ನು ಜೋಡಿಸಿದಾಗ 8 ಪದಗಳಾಗ್ತವೆ. ಆ ಜೋಡಿಸ್ತಕ್ಕಂಥ ಪದಗಳು ಇಲ್ಲಿದ್ದಾವೆ. ನಾನು ಪದ ಹೇಳಲ್ಲ, ನೀನೇ ಆ ಪದಕ್ಕೆ ಸೂಕ್ತವಾದ ಅಕ್ಷರವನ್ನು ಆರಿಸಿ ಇಡಬೇಕು. ಅದು ನಿನ್ನ ಜಾಣ್ತನ. ಇಟ್ಕೊಂಡು ಹೋಗಪ್ಪ.
ಕೈವಶ.
ಅಲ್ಲಾಡಿಸ್ಬೇಡ.
ನೈತಿಕ. ವೈದಿಕ. ನೈದಿಲೆ. ವೈಮರೆ. ವೈಭವ. ಕೈಮರ. ನೈನ್ ಸೈನಿಕ.
ಸೂಪರ್ ಮರೆ. ಅಕ್ಷರಗಳನ್ನು ಕ್ರಮವಾಗಿ ಜೋಡಿಸಿದೀಯಾ, ಪದಗಳನ್ನು ಸರಳವಾಗಿ ಮಾಡಿದ್ದೀಯಾ. ನಿನಗೆ ಪದ ಸಂಪತ್ತು ಹೇರಳವಾಗಿದೆ, ಆದ್ದರಿಂದ ನಿನಗಿವೆಲ್ಲ ಸುಲಭ ಆಗಿದ್ದಾವೆ. ನೋಡಿ, ಸೈನಿಕ ಪದ ಮಾಡಿದೀಯಾ. ಐತ್ವದ ಪದ ಒಂದು ಸಾರಿ ಓದ್ಬಿಡಪ್ಪ.
ಕೈವಶ, ನೈತಿಕ, ವೈದಿಕ, ನೈದಿಲೆ, ಮೈಮರೆ, ವೈಭವ, ಕೈಮರ, ಸೈನಿಕ.
Super super, very good. ಪದಗಳನ್ನು ಸರಳವಾಗಿ ಹೇಳಿದೆ, ಅಕ್ಷರಗಳನ್ನು ನಿರರ್ಗಳವಾಗಿ ಜೋಡಿಸಿದೆ. ನಿನಗೆ ನಾನು ತ್ರಿಬಲ್ thanks ಕೊಡಲೇಬೇಕು. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರ್ತೇನೆ.
ಹೋಯ್ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.